ನ್ಯೂ ಬೆಂಗಳೂರು ಅಯ್ಯಂಗಾರ್ ಬೇಕರಿ Chikkodi ಹೊಸ ವರ್ಷದ ಪ್ರಯುಕ್ತ ಬಂಪರ್ ಆಫರ್. ಒಂದು ಕೆಜಿ ಕೇಕ್ ತೆಗೆದುಕೊಂಡ್ರೆ ಏಳ್ನೂರ ಐವತ್ತು ಎಂಎಲ್ ಕೂಲ್ ಡ್ರಿಂಕ್ಸ್ ಫ್ರೀಯಾಗಿ ಕೊಡ್ತಾರೆ. ಒಂದು ಕೆಜಿ ಕೇಕ್ನ ಬೆಲೆ ಕೇವಲ ಮುನ್ನೂರು ರೂಪಾಯಿ ಮಾತ್ರ. ಅರ್ಧ ಕೆಜಿ ಕೇಕ್ ಅನ್ನ ತೆಗೆದುಕೊಂಡ್ರೆ ಐದ್ನೂರು ಎಂಎಲ್ನ ಒಂದು ಕೂಲ್ ಡ್ರಿಂಕ್ಸ್ ಫ್ರೀ. ಅರ್ಧ ಕೆಜಿ ಕೇಕ್ ಕೇವಲ ಒಂದೂರ ಐವತ್ತು ರೂಪಾಯಿ ಮಾತ್ರ. ಕೂಡಲೇ ಭೇಟಿ ನೀಡಿ ನ್ಯೂ ಬೆಂಗಳೂರು ಅಯ್ಯಂಗಾರ್ ಬೇಕರಿ Chikkodi. ಆಫರ್ ನಡೆಯುವ ದಿನಾಂಕ ಮೂವತ್ತೊಂದು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಎರಡು ಜನವರಿ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಈ ಆಫರ್ ನಡೆಯುತ್ತಿದೆ. ನ್ಯೂ ಇಯರ್ ಸೆಲೆಬ್ರೇಷನ್ಗೆ ನ್ಯೂ ಬೆಂಗಳೂರು ಅಯ್ಯಂಗಾರ್ ಬೇಕರಿ ಚಿಕ್ಕೋಡಿಯಲ್ಲಿ ಖರೀದಿಸಿ. ನ್ಯೂ ಬೆಂಗಳೂರು ಅಯ್ಯಂಗಾರ್ ಬೇಕರಿಯ ವಿಳಾಸ: ಕೇಶವ್ ಕಲಾಭವನ, ಕೆಸಿ ರೋಡ್, Chikkodi. ಆರ್ಡರ್ ಮಾಡೋದಕ್ಕಾಗಿ ತಕ್ಷಣವೇ ಈ ಸಂಖ್ಯೆಗೆ ಸಂಪರ್ಕಿಸಿ: eight five four double nine three one six zero one.